आने से उसके आहे बहार, जाने से उसके जाए बहार, बड़ी मस्तानी है मेरी महबूबा, मेरी जिंदगानी है मेरी महबूबा. आने से उसके आहे बहार, जाने से उसके जाए बहार, बड़ी मस्तानी है मेरी महबूबा, मेरी जिंदगानी है मेरी महबूबा. ಅಲ್ರಿ, ಸಾವ್ಕಾರ ಮನ್ಯಾಗ ಈ ಡ್ರೈವರ್ ನೌಕರಿ ಮಾಡೋದೇ ಬಹಳ ಕಷ್ಟ. ಯಾಕಂದ್ರೆ ಎದ್ದು ಕೂಡಲೇ ಉಣ್ಣು ಅನ್ನಂಗಿಲ್ಲ, ತಿನ್ನು ಅನ್ನಂಗಿಲ್ಲ. ಅವನವನ ಫ್ಯಾಕ್ಟ್ರಿಗೆ ಬಿಟ್ಟು ಬಾ, ಬಜಾರಿಗೆ ಬಿಟ್ಟು ಬಾ, ಸೋಲಾಪುರ್ಗೆ ಬಿಟ್ಟು ಬಾ, ಅಕ್ಕಲ್ಗೆ ಬಿಟ್ಟು ಬಾ ಅಂತಾರ್ರಿ. ಅವನವನ ಅವ್ರ ಮನ್ಯಾಗ ಪೈಕನ್ ಮಾತ್ರ ಕಟ್ಸ್ಯಾರ ನೋಡ್ರಿ. ಇಲ್ಲದಿದ್ರೆ ಅದಕ್ಕೂ ಬಿಟ್ಟು ಬಾ ಅಂತಿದ್ರು ಸಾವ್ಕಾರ. ಅಲ್ರಿ, ಹೋಗಲ್ರಿ, ಕಾರ್ ತಗೊಂಡು ಹೋಗಿ ಮದುಮಗಳು ಕರ್ಕೊಂಡು ಬಾ ಅಂತ ಒಣಕಿ ಸಿದ್ದರಾಮಪ್ಪನ ಮನೆಯಿಂದ ಒಣಕಿ ತಗೊಂಡು ಪೂಜಕ್ಕಂತ ಹೇಳಿದ್ರು. ಕಾರ್ ನೋಡಿದ್ರೆ ಇಲ್ಲೇ ಪಂಕ್ಚರ್ ಆಗುತ್ತೆ. ಈಗ ಹ್ಯಾಂಗ ಮಾಡೋದು? ಅರೇ ರೇ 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 ರೇ, ಬಂತಲ್ಲ ನಮ್ಮ ಮಾರುತಿ ಕಾರ. ಬರ್ಲಿ ಬರ್ಲಿ ಬರ್ಲಿ, ಈ ಕಡೆ ಉಂಟು.
ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ, ನಿನ್ನ ನನ್ನ ನಡುವೆ ಏನಿಲ್ಲ, ನಿಜದಂತಿರುವ ಸುಳ್ಳಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ, ಸುಳ್ಳಿನ ನಿಜವೂ ಸುಳ್ಳಲ್ಲ, ಏನಿಲ್ಲ ಏನಿಲ್ಲ ಏನೇನಿಲ್ಲ ಏನೇನಿಲ್ಲ.
ಮುಚ್ಚಿ ಮುಚ್ಚಿ ತೋರಿಸಿ ನನಗ ಹುಚ್ಚ ಹಿಡಿಸಿ ಬಿಟ್ಟಿಯಲ್ಲ. ಕತ್ತಲಲ್ಲಿ ನಾವು ಕೂಡಿ ಮಾಡನು ಬರ, ಕತ್ತಲಲ್ಲಿ ನಾವು ಕೂಡಿ ಮಾಡನು ಬರ, ಪ್ರೀತಿ ಮಾಡನು ಬಾರ ಹುಡುಗಿ, ಪ್ರೀತಿ ಮಾಡನು ಬಾರ, ಹೇ ಪ್ರೀತಿ ಮಾಡನು ಬಾರ ಹುಡುಗಿ, ಪ್ರೀತಿ ಮಾಡನು ಬಾರ.
ಪ್ರೀತಿಯಲ್ಲಿ ಇರು ಸುಖ ಗೊತ್ತಿರ್ಲಿಲ್ಲ, ಹೂಂತಿಯ ಹೂಂತಿಯ ಬಾಂತಿಯ ತಾಂತಿಯ ಹೇಳುವೆ ಬಳಿ ಬಂದರೆ ತುಟಿಗಳ ಸಿಹಿ ಅಂಜಲಿ. ಪ್ರೀತಿಯಲ್ಲಿ ಇರು ಸುಖ ಗೊತ್ತಿರ್ಲಿಲ್ಲ, ಹೂಂತಿಯ ಹೂಂತಿಯ ಬಾಂತಿಯ ತಾಂತಿಯ.
ಅಕ್ಕಿ ಪೇಟೆನ ಲಕ್ಕಮ್ಮ, ಏ ಸಿಕ್ಕಿದ್ದು ನನ್ನ ಲಕ್ಕಮ್ಮ, ಓ ನನ್ನ ನನ್ನ.
ಮನಸ್ಸೆಲ್ಲ ನಿನ್ನ ಇದರ ಒಳಗ ಐತಿ. ಓಹೋ, ನನ್ನ ಮನಸ್ಸೆಲ್ಲ ನಿನ್ನ ಇದರ ಒಳಗ ಐತಿ. ಅಕ್ಕಿ ಪೇಟೆ ನನ್ನ ಲಕ್ಕಮ್ಮ, ಸಿಕ್ಕಿದ್ದು ನನ್ನ ಲಕ್ಕಮ್ಮ, ನನ್ನ ಮನಸ್ಸೆಲ್ಲ ನಿನ್ನ ಇದರ ಒಳಗ ಐತಿ.
ಅಲ್ಲ, ಈ ಊರ್ ತುಂಬಾ ತಿರುಗಾಡಿದ್ರು ಒಂದ್ ಗೂಟ ಕಲ ಸಿಗ್ಲಿಲ್ಲಲ್ಲ, ಇದು ಎಂತ ಊರ್ರಿ? ಅಬ್ಬಬ್ಬ, ನೀ ಏನೋ ಇಲ್ಲಿ ನಿಂತಿಯಲ್ಲ, ಇದೇನೋ ಕೈಯಾಗ ಹೊರಪ್ನಂಗ ಏನೋ ಹಿಡ್ಕೊಂಡ್ ನಿಂತಿ.
ಹೌದು ಹೌದು ಹೌದು, ನಾವು ಗೊರಪ್ಪನವರು ಒಗ್ಗೇನವರು. ಹೌದು, ಎಳ್ಕೋಟ್ ಎಳ್ಕೋಟ್ಗೆ
ಚಾಂಗುಲ ಚಾಂಗುಲ ಗೋವಿಂದ ಗೋವಿಂದ ಅಂದಂಗ ಕಾರ್ ಎಲ್ಲಿ ಬಿಟ್ಟು ಇಲ್ಲಿ ಬಂದು ತಿರುಪತಿ ಗೋವಿಂದ.
ಕಾರ ತಿರುಪತಿಗೆ ಬೆಟ್ಟದಾಗ ಮರಿಗೆ ನಿಲ್ಲಿಸಿ ಈ ಪದ್ಮಾವತಿ ಕೂಡ ಪಗಡಿ ಆಡಕ ಬಂದೀನಿ. ಮತ್ತು ನೀ ಎಲ್ಲಿಗೆ ಹೊಂಟಿ?
ನಾ ಗೂಟ ಕೇಳಾಕ ಹೊಂಟಿದ್ದೆ.
ಅಯ್ಯಪ್ಪ, ಗೂಟ ಗೂಟ ಅದಕ್ಕಲೆ ನಿಮ್ಮ ನಗರಿ ಎಮ್ಮರಿಲ್ಲ ಕ್ವಾಣರಿಲ್ಲ, ಆ ಗೂಟ ತಗೊಂಡು ಎದಕ್ಕೆ ಬಡಿತೀರಿ?
ಆ? ಎಮ್ಮಿ ಕೋಣ ಕಟ್ಟ ಗೂಟ ಲೋ ಮರೇ. ನಾಳೆ ನಮ್ಮ ಸಾವ್ಕಾರ ಲಗ್ನ ಐತಲ್ಲ, ಹಂದ್ರದ ಪೂಜೆಗೆ ಗೂಟ ಬೇಕಾಗಿತ್ತು, ಮತ್ತ ನೀ ಎದಕ್ಕ ಬಂದಿದಿ?
ಹಲೋ, ಹಾ ನಂದು ನಿನ್ನಂಗೆ ಆಗೈತಿ. ಕಾರ್ ಕೆಟ್ಟು ರಿಪೇರಿಗೆ ಬಂದೈತಿ, ಆದ್ರೆ ಮೆಕ್ಯಾನಿಕ್ ಒಬ್ರು ಸಿಗಲ್ರು. ಅವ ನಮ್ಮ ಮಕ್ಕ ದೇಶಕ್ಕೆ ಮೆಕ್ಯಾನಿಕ್ ತಗೊಂಡು ಮಕ್ಕ ದೇಶಕ್ಕೆ ಮದುವೆ ಮಾಡ್ಕೊಂಡು ಹೋಗ್ಯಾನಂತ. ಹ್ಯಾಂಗ್ ಮಾಡೋದು? ಅಲ್ಲ, ಇವತ್ತು ಸಂಡೇ ಹಾಲಿಡೇ.
ಸಂಧ್ಯಾ ಹಿಡಿಯಿಲ್ಲ.
ಇಲ್ಲ, ಮಂದ್ಯಾಗ ಹಡಿ. ಸಂಡೇ ಹಾಲಿಡೇ ಅಂದ್ರ ಅತಿಥಿವಾರ ರಜೆ ಅಂತ ಕೇಳಿದೆ. ಆದ್ರೆ ಊಟ ಸಿಕ್ಕಿತ್ತೇನ ನಿನಗ?
ಇನ್ನೂ ಸಿಕ್ಕಿಲ್ಲ. ಎಲ್ಲಿ ಅವ್ರ ಗೂಟ ಕೊಟ್ರ ನಮ್ ಕೈಯಾಗ ಮುರ್ಕೊಂಡು ಹೊಕ್ಕೈತೇನ ಮಾಡ್ತಾವ ಮೂಳುಗಳು.
ಅಲ್ಲಲ್ಲೇ ಅವಂಗ ನಮ್ಮ ಕಡಿಮನಿ ಕಲ್ಲಪ್ಪ ಒಂದು ಬೇಷಿತ್ತು ಗೂಟ, ಅವಂದರೆ ಕೇಳ್ಬೇಕು ಮತ್ತ.
ಹೇಳ್ದೆ, ನಂದೆಲ್ಲ ಹೊಸ ಗೂಟ ಐತಿ ತಂಗಿ, ಆದ್ರ ನಮ್ದು ಸ್ವಂತ ಹಂದ್ರದ ಪೂಜೆ ಆಗ ಮಟ್ಟ ನನ್ನ ಗೂಟ ಯಾರಿಗ್ ಕೊಡಂಗಿಲ್ಲ ಅಂತಂದ.
ಹೌದಾ? ಮತ್ತ ನಮ್ಮ ಇವನ್ನರ ಕೇಳ್ಬೇಕ, ಬಾಸ್ಗಿ ಮಲ್ಲಪ್ಪ ಒಂದು ಬ್ಯಾಸಿಗೆ ಇಲ್ಲೇ ಬಂದನ ಹೆಂಗ ನಾವು ಬಸ್ಸುನೂರು ಬಿಟ್ಟು.
ಅವನೇನು ಕೇಳ್ದೆ, ಅವನ್ ಹೇಳ್ತಿರೋ ತವ್ರ ಮನೆಗೆ ಹಡ್ಲಿಕ್ಕೆ ಹೋಗ್ಯಾಳ ಅಂತ.
ಹಾ
ನಾ ಈ ಕಡೆ ಹೋದಾಗ ನಾನ ಗಂಡ ಅವನು ಗೂಟ ಯಾರ ಕೊಟ್ಟನ ಅಂತೇಳಿ ಅವನ ಕೈಗೆ ಗೂಟನ ಸಿಗ್ಲಾರ್ದಂಗ ಮುಚ್ಚಿಟ್ಟು ಹೋಗ್ಯಾಳ ಅಂತ.
ತೂ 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 ಅಂದ್ರ ಮಗ ಸಿಕ್ಕಿದ್ರೆ ಕೊಡೋಣ ಮಗ ಅವ.
ಇಲ್ಲ
ಅಲ್ಲ, ಮತ್ತ ನಮ್ಮ ಟೊಣ್ಣೆ ರವಣ ಅಂದ್ರೆ ಕೇಳಬೇಕು. ಅವ ಪಾಪ ಯಾರಿಗೆ ಕೊಲ್ಲ, ಗರೀಬ ಬೇಡದ್ರೆ ಕೊಟ್ಟೆ ಕೊಡ್ತಾನ.
ಅವನು ಕೇಳ್ದೆ, ಆದ್ರೆ ಏನ್ ಮಾಡ್ತಿ, ಹಸಿ ಕಟ್ಟಿಗೆ ಕೆತ್ಸೇನವ, ಬಿಸಿಲಿಗೆ ಅಣು ಬಿಟ್ಟೈತಿ, ಪೂಜೆಗೆ ಗಾವ್ ಆಗಂಗಿಲ್ಲ ಅಂತೇಳಿ ಅವನ್ ದಿಸ್ಕೊಳ್ಳಿಲ್ಲ. ಮತ್ತ ದಾರಿ ಮನೆ ದಸ್ತಗಿರ್ ಸಾಬದನಲ್ಲ, ಅವನೊಂದಿಟ್ಟು ಕೇಳ.
ಕೇಳಿಲ್ಲ ಅವನ ಸುದ್ದಿ.
ಇಲ್ಲಿ ಬಿಡ.
ಯಾಕೆ, ಏನಾಗೈತಿ?
ಏ ಮೊನ್ನೆ ನಮ್ಮ ನಡಮನಿ ನಾಗವನ್ ಮಗಳದ ಲಗ್ನದಾಗ ಪೂಜಕ್ಕೆ ಗುಂಟ ಬೇಕಂತ ಕೇಳಿದ್ರಂತ. ಅವ ನಮ್ಮ ಅಜ್ಜಿಗೆ ಹೋಗಿದ್ದ. ಅಯ್ಯ ರೀ, ನಮ್ಮದು ಪೂಜಕ್ಕ ಗುಂಟ ಬೇಕೈತಿ ಕೊಡ್ರಿ ಅಂತಂದ ಬೇಡದ.
ಅವ ಏನಂದ? ಕೊಟ್ಟು ಕಳ್ಸಿದ್ನೇನ?
ಇಲ್ಲ, ನೈ ಬಾಯಿ ನಮ್ದಕ್ಕೆ ಬಡಿಗೆರ್ ಪಾಸ್ಲಿ ಇದು ಮಂಡಗೈತಿ, ಅದು ಬಡಿಗೆರ್ ಪಾಸ್ ಲೇಜಾಕಿ ಅದು ತುದಿ ಕಟ್ ಕರ್ದಿಯ ಅಂದ. ಅದು ಮಂಡಾಗೈತಿ, ನಿಮ್ದು ಕಲ್ಲಾಗ ಹೋಗೋದಿಲ್ಲ, ಜಾರಿ ಹೊರಗ ಬರ್ತದ ಅಂದ.
ಬರೋಬ್ಬರ ಆಕೈತಿ ಬಿಡು ಮತ್ತ.
ಅಲ್ರಿ, ಅಂದ್ರ ಕಾರ್ ರಿಪೇರಿ ಮಾಡ್ಕೊಂಡು ಹೋಗ ನಡಿ ಅಂದ್ರ.
ಮತ್ತೆ ತಡ, ಹಾರ್ ನೋಡಿ ಶುರು ಮಾಡ.
ಹೊಡಿ ಹಂಗಾರ.
ನಾ ಡ್ರೈವರ, ನೀ ನನ್ನ ಲವ್ವರ. ನಾ ಡ್ರೈವರ, ನಿನ್ನ ಲವ್ವರ.
ನನ್ನ ಲವ್ವರ ಆ ಗೆಳದೂರ, ಆ ಗೆಳದೂರ,
ಆ ಗೆಳದೂರ,
ಆ ಗೆಳದೂರ.
ಬಾರ ನನ್ನ ಬಂಗಾರಿ, ಹೋಗಬೇಡ ಸಿಂಗಾರಿ, ನಾನು ನಿನ್ನ ಪ್ರೇಮ ಪೂಜಾರಿ. ಏ ಬಂಗಾರಿ, ನಾನು ನಿನ್ನ ಪ್ರೇಮ ಪೂಜಾರಿ. ಸಾಲ್ಯಾಗ ಬೈತಾರ ಮಾಸ್ತರ, ನಿನ್ನ ಎದಿ ಸೀಳಿರ, ಎಳ್ಳ ಕೆರಗಿಲ್ಲ ನಿನ್ನ ಹತ್ತಿರ, ಲೇ ಮಗನ, ಎಳ್ಳ ಕೆರಗಿಲ್ಲ ಹತ್ತಿರ. ಪ್ರೀತಿ ಅನ್ನೋ ಅಕ್ಷರ ಎದೆಯಾಗ ಬಿಟ್ಟಿನ ಬಂಗಾರ, ಇರ್ತನ್ನ ಮರದಲ್ಲ ಉಸಿರ, ಹುಲಿತ ಹೋಗ ಎನ್ನ ಮುಂದ ಜರ ಮರ. ನಾ ಡ್ರೈವರ, ನೈ ನನ್ನ ಲವ್ವರ. ನಾ ಡ್ರೈವರ, ನನ್ನ ಲವ್ವರ. ಆ ಗೆಳದೂರ, ಆ ಗೆಳದೂರ, ಆ ಗೆಳದೂರ, ಆ ಗೆಳದೂರ. ಕಲಿವಾಗ ಸಾಲಿ ಸಣ್ಣಾಕಿ ಬಾಲಿ, ಕೆಡಿಸಿದಿ ಪ್ಯಾಲಿ, ಪ್ರೀತ್ಯಾಗ ಪ್ಯಾಲಿ, ನನ್ನ ಬಾಕಿಟ ಖಾಲಿ, ಹೊಡ್ಸಿದಿ ಪ್ರೀತ್ಯಾಗ ಜೋಲಿ. ನಾ ಡ್ರೈವರ, ನೀ ನನ್ನ ಲವ್ವರ,
ಏ.
ನಾ ಡ್ರೈವರ, ನನ್ನ ಲವ್ವರ ಆಗ್ಯಾಳ ದೂರ, ಆಗ್ಯಾಳ ದೂರ.
ಆಗ್ಯಾಳ.
ಲಾ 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 ಲಾ.
ಲಾ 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 ಲಾ.